ಬೆಳ್ಳಿ ಹಬ್ಬದಲ್ಲಿ ತುಂಬ ಇವತ್ತು ನಮ್ಮ ಜೆಡಿಎಸ್ ಪಕ್ಷನ ಅವತ್ತಿಂದ 25 ವರ್ಷದಿಂದಲೂ ಕಾಪಾಡ್ಕೊ ಬಂದಿರತಕ್ಕಂಥ ನಮ್ಮ ಎಚ್.ಡಿ. ದೇವೇಗೌಡರು ಪಕ್ಷ ಕಟ್ಟಿರ್ತಕ್ಕಂಥ ಇವತ್ತು ಅದ್ಭುತವಾಗಿ ನಮಗೆ ಈ ಬೆಳ್ಳಿ ಹಬ್ಬ ಅಂದರೆ ಇಷ್ಟು ಜನಸಂಖ್ಯೆ ಭಾಗವಹಿಸಿ, ಇಷ್ಟು ಕಾರ್ಯಕರ್ತರಾಗಲಿ, ಮುಖಂಡರಾಗಲಿ, ಯುವಕ ಪ್ರತಿಯೊಬ್ಬರಲ್ಲೂ ಆ ಮನೋಭಾವನೆ, ಕುತೂಹಲ ಇವತ್ತಂತೂ ಅದ್ಧೂರಿಯಾಗಿ ನೋಡೋಕ್ಕಾಯ್ತಲ್ಲ, ತುಂಬ ಖುಷಿ ಆಗ್ತಿದೆ. ಆದಷ್ಟು ನೆಕ್ಸ್ಟು ಮುಂದಿನ 2028ಕ್ಕೆ ಮತ್ತು ಕುಮಾರಣ್ಣರ ಸಿಎಂ ಆಗಲಿ ಅಂತ ಹೇಳಿ ಬಯಸಬೇಕು. ಹಾಗೆ ಆಗ್ತಾರೆ ಅನ್ನೋದು ನಮಗೆ ನಂಬಿಕೆ ಇದೆ. ಆದ್ದರಿಂದ ಎಲ್ಲರೂ ಇದೇ ಥರ ನಮ್ಮ ಕಾರ್ಯಕರ್ತರಲ್ಲಿ, ಮುಖಂಡರಲ್ಲಿ ಎಲ್ಲ ಒಂದು ಒಗ್ಗಟ್ಟಾಗಿ ನಾವು ಇದನ್ನು ಜಯಗಳಿಸ್ತೀವಿ ಅಂತ ಹೇಳಿ ಮಾತಾಡ್ಬೋದು.
ಏನಾಗಿದೆ ಅಂದ್ರೆ, ಎಲ್ಲ ತಾಲೂಕಲ್ಲೂ ಬೆಳ್ಳಿ ಹಬ್ಬ ಆಚರಣೆ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಮಹಾಲಕ್ಷ್ಮಿ ಕ್ಷೇತ್ರದಲ್ಲಿ ನೀವು ಸೇವಾದಳದ ಅಧ್ಯಕ್ಷರಾಗಿದ್ದೀರಾ ಕ್ಷೇತ್ರದಲ್ಲಿ.
ಹೌದು.
ಯಾವ ರೀತಿ ಆಚರಣೆ ಮಾಡ್ತೀರಾ?
ಸೇವಾದಳ
ಅಧ್ಯಕ್ಷರಾಗಿ ಎಲ್ಲ ತಾಲೂಕಲ್ಲೂ ಬೆಳ್ಳಿ ಆಚರಣೆ ಹಬ್ಬ ಮಾಡಬೇಕು ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಯಾವ ರೀತಿ ಮಾಡ್ತೀರಾ ನಿಮ್ಮ ಮಹಾಲಕ್ಷ್ಮಿ ಕ್ಷೇತ್ರದಲ್ಲಿ?
ಮಹಾಲಕ್ಷ್ಮಿ ಕ್ಷೇತ್ರದಲ್ಲಿ ಆಲೇ ಆಲ್ರೆಡಿ ಇವಾಗ ನಾವು ಕಟೌಟ್ ಎಲ್ಲ ಮಾಡಿಸಿ ಕಟ್ಟಿ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಮುಗಿಸ್ಕೊಂಡು ನೆಕ್ಸ್ಟು ಯಾವಾಗ ಅಂತ ಏನು ಅಂತ ಡಿಸೈಡ್ ಮಾಡಿ ಹೇಳ್ತಾರೆ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಸಿ.ಎಸ್. ಮಂಜೇಗೌಡ.